ನಾಳೆ ಮೂರು ಕ್ಷೇತ್ರಗಳ ಉಪಚುನಾವಣೆ ಇದೆ. ಉಪಚುನಾವಣೆಗೆ ಈಗ ಮತದಾರರು ನಾಳೆ ಮತದಾನವನ್ನ ಮಾಡ್ತಾರೆ. ಮತದಾನ ಪ್ರಭು ಯಾರಿಗೆ ಮತವನ್ನ ಹಾಕ್ತಾರೆ ಅನ್ನುವಂತಹ ಕುತೂಹಲ ಒಂದು ಕಡೆ ಇದ್ರೆ, ಇವತ್ತು ಎಣ್ಣೆ ಡ್ಯಾನ್ಸ್ ಅನ್ನ ಮಾಡಿ ಎಲ್ಲರ ಗಮನವನ್ನ ಕೂಡ ಸೆಳೆದ್ರು. ಹಾಗಾದ್ರೆ ಎಲ್ಲಿ ಹೇಗೆ ಅನ್ನೋದರ ಡೀಟೇಲ್ಸ್ ಇದೆ.
ಮಿನಿ ದಂಗಲ್ಗೆ ಕ್ಷಣಗಣನೆ ಆರಂಭ. ನಾಳೆ ಮೂರು ಕ್ಷೇತ್ರದಲ್ಲಿ ಮತದಾನ. channapatna, Sandur, ಶಿಗ್ಗಾವಿಯಲ್ಲಿ ಇಷ್ಟು ದಿನ ಅಬ್ಬರದ ಪ್ರಚಾರ ಮಾಡಿದ್ದ ನಾಯಕರ ಶ್ರಮಕ್ಕೆ ನಾಳೆ ಇಂಪಾರ್ಟೆಂಟ್ ಡೇ. ಇಂದು ಮನೆ ಮನೆ ಪ್ರಚಾರ ಮುಗಿಯಲಿದ್ದು ನಾಳೆ 7 ಗಂಟೆಯಿಂದ ಮತದಾನ ನಡೆಯಲಿದೆ. ಈಗಾಗಲೇ ಚುನಾವಣಾ ಸಿಬ್ಬಂದಿ ಇವಿಎಂ ಹಾಗೂ ವಿವಿಪ್ಯಾಟ್ ಯಂತ್ರಗಳೊಂದಿಗೆ ತಮ್ಮ ತಮ್ಮ ಬೂತ್ನತ್ತ ಹೊರಟಿದ್ದು ರಿಪೋರ್ಟ್ ಮಾಡಿಕೊಂಡಿದ್ದಾರೆ. ಹೈ ವೋಲ್ಟೇಜ್ ಕದನ ಕಣವಾದ ಚನ್ನಪಟ್ಟಣದಲ್ಲಿ ಸಿಪಿ ಯೋಗೇಶ್ವರ್ ಹಾಗೂ nikhil kumaraswamy ನಡುವೆ ಟಫ್ ಫೈಟ್ ಇದ್ದು ನಾಳೆ ಯಾರ ಪರ ಮತದಾರನ ಒಲವು ಇದೆ ಅನ್ನೋದು ತಿಳಿಯಲಿದೆ. ಚನ್ನಪಟ್ಟಣದಲ್ಲಿ ಮದ್ಯದ ಹೊಳೆ. ನಾಳೆ ಎಲೆಕ್ಷನ್ ಇರೋ ಕಾರಣ ಚನ್ನಪಟ್ಟಣದಲ್ಲಿ ಮದ್ಯದ ಹೊಳೆ ಹರಿಯುತ್ತಿದೆ. ಅಕ್ರಮವಾಗಿ ಸಾಗಿಸುತ್ತಿದ್ದ 29 ಕೋಟಿ ಮೌಲ್ಯದ ಮದ್ಯವನ್ನ ಚುನಾವಣಾ ಅಧಿಕಾರಿಗಳು ಜಪ್ತಿ ಮಾಡಿದ್ದಾರೆ. ಚನ್ನಪಟ್ಟಣದಲ್ಲಿ ಮಸ್ಟರಿಂಗ್ ಮುಗಿಸಿ ಬಂದ ಸಿಬ್ಬಂದಿ ಪರದಾಡಿದ್ದಾರೆ. ತಮ್ಮ ರೂಟ್ ಬಸ್ಗಳನ್ನ ಹುಡುಕಾಡಲು ಸಿಬ್ಬಂದಿಗೆ ತೊಂದರೆಯಾಗಿದೆ. ಈ ಅವ್ಯವಸ್ಥೆ ಕಂಡು ಸಿಬ್ಬಂದಿ ಬೇಸರ ಹೊರಹಾಕಿದ್ರು. ಸಂಡೂರಲ್ಲಿ 253 ಮತಗಟ್ಟೆಗಳಲ್ಲಿ ಮತದಾನ ನಡೆಯಲಿದೆ. ಇದರಲ್ಲಿ 60 ಸೂಕ್ಷ್ಮ ಮತಗಟ್ಟೆಗಳಾಗಿವೆ. ಒಟ್ಟು 1113 ಮಂದಿ ಪೊಲೀಸರನ್ನ ಭದ್ರತೆಗಾಗಿ ನಿಯೋಜನೆ ಮಾಡಲಾಗಿದೆ. ಅತ್ತ ಶಿಗ್ಗಾವಿಯಲ್ಲೂ ಸಕಲ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಒಟ್ಟಾರೆ ನಾಳೆ ವೋಟಿಂಗ್ ನಡೆಯಲಿದ್ದು ಉಪಸಮರದ ಕದನ ಕಣದ ಬಾಸ್ ಯಾರು ಅನ್ನೋದು ನವೆಂಬರ್ 23ಕ್ಕೆ ಫಲಿತಾಂಶದ ಬಳಿಕವೇ ಗೊತ್ತಾಗಲಿದೆ. Bureau report, Republic Kannada.
ನಾಳೆ ಮೂರು ಕ್ಷೇತ್ರಗಳ ಉಪಚುನಾವಣೆ ಇದೆ. ಉಪಚುನಾವಣೆಗೆ ಈಗ ಮತದಾರರು ನಾಳೆ ಮತದಾನವನ್ನ ಮಾಡ್ತಾರೆ. ಮತದಾನ ಪ್ರಭು ಯಾರಿಗೆ ಮತವನ್ನ ಹಾಕ್ತಾರೆ ಅನ್ನುವಂತಹ ಕುತೂಹಲ ಒಂದು ಕಡೆ ಇದ್ರೆ, ಇವತ್ತು ಎಣ್ಣೆ ಡ್ಯಾನ್ಸ್ ಅನ್ನ ಮಾಡಿ ಎಲ್ಲರ ಗಮನವನ್ನ ಕೂಡ ಸೆಳೆದ್ರು. ಹಾಗಾದ್ರೆ ಎಲ್ಲಿ ಹೇಗೆ ಅನ್ನೋದರ ಡೀಟೇಲ್ಸ್ ಇದೆ.
ಮಿನಿ ದಂಗಲ್ಗೆ ಕ್ಷಣಗಣನೆ ಆರಂಭ. ನಾಳೆ ಮೂರು ಕ್ಷೇತ್ರದಲ್ಲಿ ಮತದಾನ.
Channapatna, Sandur, ಶಿಗ್ಗಾಂವಿಯಲ್ಲಿ ಇಷ್ಟು ದಿನ ಅಬ್ಬರದ ಪ್ರಚಾರ ಮಾಡಿದ್ದ ನಾಯಕರ ಶ್ರಮಕ್ಕೆ ನಾಳೆ ಇಂಪಾರ್ಟೆಂಟ್ ಡೇ. ಇಂದು ಮನೆ ಮನೆ ಪ್ರಚಾರ ಮುಗಿಯಲಿದ್ದು ನಾಳೆ 7 ಗಂಟೆಯಿಂದ ಮತದಾನ ನಡೆಯಲಿದೆ. ಈಗಾಗಲೇ ಚುನಾವಣಾ ಸಿಬ್ಬಂದಿ ಇವಿಎಂ ಹಾಗೂ ವಿವಿಪ್ಯಾಟ್ ಯಂತ್ರಗಳೊಂದಿಗೆ ತಮ್ಮ ತಮ್ಮ ಬೂತ್ನತ್ತ ಹೊರಟಿದ್ದು ರಿಪೋರ್ಟ್ ಮಾಡಿಕೊಂಡಿದ್ದಾರೆ. ಹೈ ವೋಲ್ಟೇಜ್ ಕದನ ಕಣವಾದ ಚನ್ನಪಟ್ಟಣದಲ್ಲಿ ಸಿಪಿ ಯೋಗೇಶ್ವರ್ ಹಾಗೂ nikhil kumaraswamy ನಡುವೆ ಟಫ್ ಫೈಟ್ ಇದ್ದು ನಾಳೆ ಯಾರ ಪರ ಮತದಾರನ ಒಲವು ಇದೆ ಅನ್ನೋದು ತಿಳಿಯಲಿದೆ. ಚನ್ನಪಟ್ಟಣದಲ್ಲಿ ಮದ್ಯದ ಹೊಳೆ. ನಾಳೆ ಎಲೆಕ್ಷನ್ ಇರೋ ಕಾರಣ ಚನ್ನಪಟ್ಟಣದಲ್ಲಿ ಮದ್ಯದ ಹೊಳೆ ಹರಿಯುತ್ತಿದೆ. ಅಕ್ರಮವಾಗಿ ಸಾಗಿಸುತ್ತಿದ್ದ 29 ಕೋಟಿ ಮೌಲ್ಯದ ಮದ್ಯವನ್ನ ಚುನಾವಣಾ ಅಧಿಕಾರಿಗಳು ಜಪ್ತಿ ಮಾಡಿದ್ದಾರೆ. ಚನ್ನಪಟ್ಟಣದಲ್ಲಿ ಮಸ್ಟರಿಂಗ್ ಮುಗಿಸಿ ಬಂದ ಸಿಬ್ಬಂದಿ ಪರದಾಡಿದ್ದಾರೆ. ತಮ್ಮ ರೂಟ್ ಬಸ್ಗಳನ್ನ ಹುಡುಕಾಡಲು ಸಿಬ್ಬಂದಿಗೆ ತೊಂದರೆಯಾಗಿದೆ. ಈ ಅವ್ಯವಸ್ಥೆ ಕಂಡು ಸಿಬ್ಬಂದಿ ಬೇಸರ ಹೊರಹಾಕಿದ್ರು. ಸಂಡೂರಲ್ಲಿ 253 ಮತಗಟ್ಟೆಗಳಲ್ಲಿ ಮತದಾನ ನಡೆಯಲಿದೆ. ಇದರಲ್ಲಿ 60 ಸೂಕ್ಷ್ಮ ಮತಗಟ್ಟೆಗಳಾಗಿವೆ. ಒಟ್ಟು 1113 ಮಂದಿ ಪೊಲೀಸರನ್ನ ಭದ್ರತೆಗಾಗಿ ನಿಯೋಜನೆ ಮಾಡಲಾಗಿದೆ. ಅತ್ತ ಶಿಗ್ಗಾವಿಯಲ್ಲೂ ಸಕಲ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಒಟ್ಟಾರೆ ನಾಳೆ ವೋಟಿಂಗ್ ನಡೆಯಲಿದ್ದು ಉಪಸಮರದ ಕದನ ಕಣದ ಬಾಸ್ ಯಾರು ಅನ್ನೋದು ನವೆಂಬರ್ 23ಕ್ಕೆ ಫಲಿತಾಂಶದ ಬಳಿಕವೇ ಗೊತ್ತಾಗಲಿದೆ. Bureau report, Republic Kannada.
ನಾಳೆ ಮೂರು ಕ್ಷೇತ್ರಗಳ ಉಪಚುನಾವಣೆ ಇದೆ. ಉಪಚುನಾವಣೆಗೆ ಈಗ ಮತದಾರರು ನಾಳೆ ಮತದಾನವನ್ನ ಮಾಡ್ತಾರೆ. ಮತದಾನ ಪ್ರಭು ಯಾರಿಗೆ ಮತವನ್ನ ಹಾಕ್ತಾರೆ ಅನ್ನುವಂತಹ ಕುತೂಹಲ ಒಂದು ಕಡೆ ಇದ್ರೆ, ಇವತ್ತು ಎಣ್ಣೆ ಡ್ಯಾನ್ಸ್ ಅನ್ನ ಮಾಡಿ ಎಲ್ಲರ ಗಮನವನ್ನ ಕೂಡ ಸೆಳೆದ್ರು. ಹಾಗಾದ್ರೆ ಎಲ್ಲಿ ಹೇಗೆ ಅನ್ನೋದರ ಡೀಟೇಲ್ಸ್ ಇದೆ.
ಮಿನಿ ದಂಗಲ್ಗೆ ಕ್ಷಣಗಣನೆ ಆರಂಭ. ನಾಳೆ 3 ಕ್ಷೇತ್ರದಲ್ಲಿ ಮತದಾನ. Channapatna, Sandur, ಶಿಗ್ಗಾವಿಯಲ್ಲಿ ಇಷ್ಟು ದಿನ ಅಬ್ಬರದ ಪ್ರಚಾರ ಮಾಡಿದ್ದ ನಾಯಕರ ಶ್ರಮಕ್ಕೆ ನಾಳೆ ಇಂಪಾರ್ಟೆಂಟ್ ಡೇ. ಇಂದು ಮನೆ ಮನೆ ಪ್ರಚಾರ ಮುಗಿಯಲಿದ್ದು ನಾಳೆ 7 ಗಂಟೆಯಿಂದ ಮತದಾನ ನಡೆಯಲಿದೆ. ಈಗಾಗಲೇ ಚುನಾವಣಾ ಸಿಬ್ಬಂದಿ ಇವಿಎಂ ಹಾಗೂ ವಿವಿಪ್ಯಾಟ್ ಯಂತ್ರಗಳೊಂದಿಗೆ ತಮ್ಮ ತಮ್ಮ ಬೂತ್ನತ್ತ ಹೊರಟಿದ್ದು ರಿಪೋರ್ಟ್ ಮಾಡಿಕೊಂಡಿದ್ದಾರೆ. ಹೈ ವೋಲ್ಟೇಜ್ ಕದನ ಕಣವಾದ ಚನ್ನಪಟ್ಟಣದಲ್ಲಿ ಸಿಪಿ ಯೋಗೇಶ್ವರ್ ಹಾಗೂ nikhil kumaraswamy ನಡುವೆ ಟಫ್ ಫೈಟ್ ಇದ್ದು ನಾಳೆ ಯಾರ ಪರ ಮತದಾರನ ಒಲವು ಇದೆ ಅನ್ನೋದು ತಿಳಿಯಲಿದೆ. ಚನ್ನಪಟ್ಟಣದಲ್ಲಿ ಮದ್ಯದ ಹೊಳೆ. ನಾಳೆ ಎಲೆಕ್ಷನ್ ಇರೋ ಕಾರಣ ಚನ್ನಪಟ್ಟಣದಲ್ಲಿ ಮದ್ಯದ ಹೊಳೆ ಹರಿಯುತ್ತಿದೆ. ಅಕ್ರಮವಾಗಿ ಸಾಗಿಸುತ್ತಿದ್ದ 29 ಕೋಟಿ ಮೌಲ್ಯದ ಮದ್ಯವನ್ನ ಚುನಾವಣಾ ಅಧಿಕಾರಿಗಳು ಜಪ್ತಿ ಮಾಡಿದ್ದಾರೆ. ಚನ್ನಪಟ್ಟಣದಲ್ಲಿ ಮಸ್ಟರಿಂಗ್ ಮುಗಿಸಿ ಬಂದ ಸಿಬ್ಬಂದಿ ಪರದಾಡಿದ್ದಾರೆ. ತಮ್ಮ ರೂಟ್ ಬಸ್ಗಳನ್ನ ಹುಡುಕಾಡಲು ಸಿಬ್ಬಂದಿಗೆ ತೊಂದರೆಯಾಗಿದೆ. ಈ ಅವ್ಯವಸ್ಥೆ ಕಂಡು ಸಿಬ್ಬಂದಿ ಬೇಸರ ಹೊರಹಾಕಿದ್ರು.
ಸಂಡೂರಲ್ಲಿ 253 ಮತಗಟ್ಟೆಗಳಲ್ಲಿ ಮತದಾನ ನಡೆಯಲಿದೆ. ಇದರಲ್ಲಿ 60 ಸೂಕ್ಷ್ಮ ಮತಗಟ್ಟೆಗಳಾಗಿವೆ. ಒಟ್ಟು 1113 ಮಂದಿ ಪೊಲೀಸರನ್ನ ಭದ್ರತೆಗಾಗಿ ನಿಯೋಜನೆ ಮಾಡಲಾಗಿದೆ. ಅತ್ತ ಶಿಗ್ಗಾವಿಯಲ್ಲೂ ಸಕಲ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಒಟ್ಟಾರೆ ನಾಳೆ ವೋಟಿಂಗ್ ನಡೆಯಲಿದ್ದು, ಉಪಸಮರದ ಕದನ ಕಣದ ಬಾಸ್ ಯಾರು ಅನ್ನೋದು ನವೆಂಬರ್ 23ಕ್ಕೆ ಫಲಿತಾಂಶದ ಬಳಿಕವೇ ಗೊತ್ತಾಗಲಿದೆ. Bureau report, Republic Kannada.
ನಾಳೆ ಮೂರು ಕ್ಷೇತ್ರಗಳ ಉಪಚುನಾವಣೆ ಇದೆ. ಉಪಚುನಾವಣೆಗೆ ಈಗ ಮತದಾರರು ನಾಳೆ ಮತದಾನವನ್ನ ಮಾಡ್ತಾರೆ. ಮತದಾನ ಪ್ರಭು ಯಾರಿಗೆ ಮತವನ್ನ ಹಾಕ್ತಾರೆ ಅನ್ನುವಂತಹ ಕುತೂಹಲ ಒಂದು ಕಡೆ ಇದ್ರೆ, ಇವತ್ತು ಎಣ್ಣೆ ಡ್ಯಾನ್ಸ್ ಅನ್ನ ಮಾಡಿ ಎಲ್ಲರ ಗಮನವನ್ನ ಕೂಡ ಸೆಳೆದ್ರು. ಹಾಗಾದ್ರೆ ಎಲ್ಲಿ ಹೇಗೆ ಅನ್ನೋದರ ಡೀಟೇಲ್ಸ್ ಇದೆ.
ಮಿನಿ ದಂಗಲ್ಗೆ ಕ್ಷಣಗಣನೆ ಆರಂಭ. ನಾಳೆ ಮೂರು ಕ್ಷೇತ್ರದಲ್ಲಿ ಮತದಾನ. channapatna, Sandur, ಶಿಗ್ಗಾವಿಯಲ್ಲಿ ಇಷ್ಟು ದಿನ ಅಬ್ಬರದ ಪ್ರಚಾರ ಮಾಡಿದ್ದ ನಾಯಕರ ಶ್ರಮಕ್ಕೆ ನಾಳೆ ಇಂಪಾರ್ಟೆಂಟ್ ಡೇ. ಇಂದು ಮನೆ ಮನೆ ಪ್ರಚಾರ ಮುಗಿಯಲಿದ್ದು, ನಾಳೆ 7 ಗಂಟೆಯಿಂದ ಮತದಾನ ನಡೆಯಲಿದೆ. ಈಗಾಗಲೇ ಚುನಾವಣಾ ಸಿಬ್ಬಂದಿ ಇವಿಎಂ ಹಾಗೂ ವಿವಿಪ್ಯಾಟ್ ಯಂತ್ರಗಳೊಂದಿಗೆ ತಮ್ಮ ತಮ್ಮ ಬೂತ್ನತ್ತ ಹೊರಟಿದ್ದು ರಿಪೋರ್ಟ್ ಮಾಡಿಕೊಂಡಿದ್ದಾರೆ. ಹೈ ವೋಲ್ಟೇಜ್ ಕದನ ಕಣವಾದ ಚನ್ನಪಟ್ಟಣದಲ್ಲಿ ಸಿಪಿ ಯೋಗೇಶ್ವರ್ ಹಾಗೂ nikhil kumaraswamy ನಡುವೆ ಟಫ್ ಫೈಟ್ ಇದ್ದು, ನಾಳೆ ಯಾರ ಪರ ಮತದಾರನ ಒಲವು ಇದೆ ಅನ್ನೋದು ತಿಳಿಯಲಿದೆ. ಚನ್ನಪಟ್ಟಣದಲ್ಲಿ ಮದ್ಯದ ಹೊಳೆ. ನಾಳೆ ಎಲೆಕ್ಷನ್ ಇರೋ ಕಾರಣ ಚನ್ನಪಟ್ಟಣದಲ್ಲಿ ಮದ್ಯದ ಹೊಳೆ ಹರಿಯುತ್ತಿದೆ. ಅಕ್ರಮವಾಗಿ ಸಾಗಿಸುತ್ತಿದ್ದ 29 ಕೋಟಿ ಮೌಲ್ಯದ ಮದ್ಯವನ್ನ ಚುನಾವಣಾ ಅಧಿಕಾರಿಗಳು ಜಪ್ತಿ ಮಾಡಿದ್ದಾರೆ. ಚನ್ನಪಟ್ಟಣದಲ್ಲಿ ಮಸ್ಟರಿಂಗ್ ಮುಗಿಸಿ ಬಂದ ಸಿಬ್ಬಂದಿ ಪರದಾಡಿದ್ದಾರೆ. ತಮ್ಮ ರೂಟ್ ಬಸ್ಗಳನ್ನ ಹುಡುಕಾಡಲು ಸಿಬ್ಬಂದಿಗೆ ತೊಂದರೆಯಾಗಿದೆ. ಈ ಅವ್ಯವಸ್ಥೆ ಕಂಡು ಸಿಬ್ಬಂದಿ ಬೇಸರ ಹೊರಹಾಕಿದ್ರು. ಸಂಡೂರಲ್ಲಿ 253 ಮತಗಟ್ಟೆಗಳಲ್ಲಿ ಮತದಾನ ನಡೆಯಲಿದೆ. ಇದರಲ್ಲಿ 60 ಸೂಕ್ಷ್ಮ ಮತಗಟ್ಟೆಗಳಾಗಿವೆ. ಒಟ್ಟು 1113 ಮಂದಿ ಪೊಲೀಸರನ್ನ ಭದ್ರತೆಗಾಗಿ ನಿಯೋಜನೆ ಮಾಡಲಾಗಿದೆ.